ಹೆಂಗೋ ಪರವಾಗಿಲ್ಲ, ಈಗ ಒಂದಿಟ್ಟು ಕುಕ್ಕಮ್ಮಂಗೆ ಆಗಿದ್ದೀನಿ. ಈ ಗೌರಿ ಯಾಕೋ ತುಂಬಾ ಬದಲಾಗ್ತಾ ಇದ್ದಾಳೆ. ಇವಾಗ ಒಂದ್ ಸ್ವಲ್ಪ ಮೆತ್ತಗಾಗ್ಯಾಳೆ ನನ್ನ ಮಗ ಬೈಯತ್ತಿಗೆ. ಇಲ್ದಿದ್ರೆ ನನ್ನೇನು ಸಾಯಿಸಿ ಬಿಡೋಳೋ ಏನೋ. ನಾನು ಇರೋದಕ್ಕೆ ಇವಳಿಗೆ ತೊಂದರೆ ಆಗ್ತೈತೆ ಅನ್ಸುತ್ತೆ, ಎಲ್ಗನ ಹೋಗಕ್ಕೂ ಬರಕ್ಕೂ. ಅದಕ್ಕೆ ನನ್ನ ಮಗ ಎಲ್ಲಿ ಸಿಟ್ ಮಾಡ್ಕೊಂತಾನೋ ಅಂತ ಸ್ವಲ್ಪ ಚೆನ್ನಾಗಿ ನೋಡ್ಕೊಂತಾಳೆ. ಏನ್ ಹುಡುಗಿನೋ ಏನೋ, ಒಂದ್ಸಲ ಮದ್ವೆ ಆಗಿ ಆ ಥರ ಆಯ್ತು, ಇನ್ನೊಂದು ಮದ್ವೆ ಆಗಿದ್ದೀನಿ, ಇಲ್ಲಾದ್ರೂ ಚೆನ್ನಾಗಿರೋಣ ಅಂಬೋದು ಸ್ವಲ್ಪನೂ ಜ್ಞಾನನೇ ಇಲ್ಲ ನೋಡ ಹುಡುಗಿಗೆ. ಹಾ, ಎಲ್ಲ ಸೊಪ್ಪು ಹೋಗ್ತೀನಿ ಅಂತ ಹೋದ್ಲು, ಆ ಸಾವಿತ್ರಿ ಜೊತೆಗೆ ಸೇರ್ತಾಳೆ. ಅವಳಂತೂ ಮನೆಯಾಳಿ, ಊರು ತುಂಬಾ ಸಾಲ ಮಾಡ್ಯಾವಳ ಅವಳು. ಅವಳ ತಂಗಿ ಅವಳಿದ್ದಿದ್ದು ದೊಡ್ಡ ಕಳ್ಳಿ. ಹಾ ಅಪ್ಪ ಸಾವಿತ್ರಿ, ಸಾವಿತ್ರಕ್ಕ ಬಂತೇನೆ ನನ್ನ ಮನೆ. ಅಮ್ಮ ಅಯ್ಯೋ ನಡಿಯಕ್ಕಾಗ್ತಿಲ್ಲ, ಸುಸ್ತಾಗ್ತೈತೆ ಅಮ್ಮ, ಸೊಟ್ಟ ಅಪ್ಪ ಅಯ್ಯೋ ಅಯ್ಯೋ ಬಂತು ನಡಿಗೆ, ಇನ್ನೇ ಇದೇ ಮನೇನೆ ನಡಿ, ಇಲ್ಲೇ ಹೊರಗೇನೆ ಕುಕ್ಕಮಿತೆ. ಹಾ ನಡಿ ನಿಧಾನಕ್ಕೆ, ಜಾಸ್ತಿ ಈ ಕಾಲ್ ಮ್ಯಾಕ್ ಎತ್ತಬೇಡ, ನಿಧಾನಕ್ಕೆ ನಡಿ. ಹ್ಞೂ ಆಮೇಲೆ ಎತ್ಲಾಗನ ಒಳಗಿಳೆ ಅಥವಾ ಎತ್ತನ ಮೂಳ್ಗಿಳೆ, ಆಮೇಲೆ ಜೀವನ ಪೂರ್ತಿ ಆಮೇಲೆ ಸೊಂಟ ಇಟ್ಕೊಂಡು ಆಮೇಲೆ ಕುಕ್ಕಮ್ಮಂಗಾಗಿ. ಹ್ಞೂ ನಿಧಾನಕ್ಕೆ ನಡಿ. ಅಯ್ಯೋ ಅಪ್ಪ ಆಗ್ತಿಲ್ಲಪ್ಪ ಆಗ್ತಿಲ್ಲ. ಅಯ್ಯೋ ಅಯ್ಯೋ ದೇವ್ರಿ, ಏನಾಯ್ತು ಇವಳಿಗೆ? ಸೊಪ್ಪು ಕಿತ್ಕೊಂಬತ್ತೀನಿ ಸಾವಿತ್ರಿ ಜೊತೆಗೆ ಹೋಗಿ ಅಂತನ ಹೋದವಳು ಯಾಕನ ಹಿಂಗ್ ಸೊಂಟ ಹಿಡ್ಕೊಂಬತ್ತಾ ಇದ್ದಾಳೆ? ಹಾ ಏನಾಯ್ತು ಇವಳಿಗೆ? ಏನ್ ಮಾಡ್ಕೊಂಬಂದ್ಲು ಆಲೇನಿ? ಹಾ ಅಯ್ಯಯ್ಯೋ ಅಮ್ಮ ಅಯ್ಯೋ ಅಪ್ಪ ಆಗ್ತಿಲ್ಲ ಆಗ್ತಿಲ್ಲ. ಯಾಕೆ ಹಿಂಗ್ ಸೊಂಟ ಹಿಡ್ಕೊಂಬತ್ತಾ ಇದ್ದಾಳೆ, ಹಿಂಗ್ ಅಯ್ಯೋ ಅಂತ ಇದ್ದಾಳೆ, ಅಯ್ಯೋ ಅಪ್ಪ ಅಂತನ? ಏನಾಯ್ತು ಇವಳಿಗೆ? ಹಾ ಸಾವಿತ್ರಿ, ಯಾಕೆ ಸೊಪ್ಪು ಕಿತ್ಕೊಂಬರಕ್ ಹೋಗಿದ್ರಿ? ಏನಾಯ್ತು ಅಲ್ಲೆಲ್ಲ ಬಿದ್ಗಿದ್ಲೇನಿ? ಹಾ ಯಾಕೆ ಹಿಂಗೆ ನರಳ್ತಾ ಇದ್ದಾಳೆ ಅಮ್ಮ ಅಪ್ಪ ಅಂತನ? ಹಾ ಏನಾಯ್ತು ಇವಳಿಗೆ? ಅಯ್ಯೋ ಗಿರಿಯಕ್ಕಯ್ಯ, ಹಾ ಅದು ಅಯ್ಯೋ ಸಾವಿತ್ರಕ್ಕ, ಮೊದ್ಲು ನನ್ ಕುಂಡ್ರುಸು, ಆಮೇಲೆ ಹೇಳಿವಂತೆ ನಮ್ಮ ಅತ್ತಿಗೆ. ಅತ್ತೆ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳತ್ತೆ, ನನಗೆ ಸೊಂಟ ಆಗ್ತಿಲ್ಲ, ನೀನು ಈಗ್ಲೇನಾ ಸ್ವಲ್ಪ ಹೊತ್ತಿರು, ನನ್ ಕುಕ್ಕಮ್ಮ ತಕ್ಕನ. ಅಮ್ಮ ಕುಂಡ್ರುಸೆ ಇಲ್ಲಿಗೆ ಜಲ್ದಿನ. ಆಯ್ತಾಯ್ತು ಬಾರಿ, ಕರ್ಕೊಂಬರಿ ಸಾವಿತ್ರಿ, ಇಟ್ಲ ಕುಕ್ಕ ಬಾ, ಕುಂಡ್ರುಸ್ ಬಾರಿ, ಬಾ ಕರ್ಕೊಂಬ. ಗೌರಿ ಗೌರಿ ಇಲ್ಲೇ ಹಂಗೆ ಕುಕ್ಕ, ಹಂಗೆ ಕುಕ್ಕೊಂಡು ಮನಿಕೊಂಬಿಡು, ಹಂಗೇನೆ ಕುಕ್ಕಮ್ಮಕ್ ಆಗ್ದಿದ್ರೆ. ಹಾ ಅಯ್ಯೋ ಅಪ್ಪ ಸೊಂಟ, ಅಯ್ಯೋ ಸಾವಿತ್ರಕ್ಕ ಏನೇ ಇದು ಹಿಂಗಾಗೋಯ್ತು, ಆ ದರಿದ್ರ ಎಮ್ಮೆ, ಥೂ ಕಣ್ ಕಾಣಲ್ವಾ ಅದಕ್ಕೆ ಅಮ್ಮ. ಅಯ್ಯೋ ಏ ಸಾವಿತ್ರಿ ಏನೈತೆ? ಹಾ ಯಾಕೆ ಹಿಂಗ ಅಂತ ಇದ್ದಾಳೆ? ಎಲ್ಲಿ ಬಿದ್ಲೆ ಇವಳು? ಹಾ ಏನೋ ಎಮ್ಮೆ ಗಿಮ್ಮೆ ಅಂತ ಇದ್ದಾಳೆ, ಏನು ಎಮ್ಮೆ ಗಿಮ್ಮೆ ಏನಾನ ಎಮ್ಮೆ ನನ್ನ ಗುದ್ಗಿದ್ದಿದ್ದೆ ಹೆಂಗೆ? ಹಾ ಹಾ ಹ್ಞೂ ಕಣಕ್ಕ, ಅದೇನು ಇಲ್ಲ, ನಾನು ಇವಳನ್ನು ಸೊಪ್ಪು ಹೋಗೋಣ ಅಂತಾನೆ ಇದ್ವಿ. ಇವಳು ನನ್ ಕಾಯ್ತಾ ಇದ್ಲು, ನಾನು ಮಂತಾಗಿಂದನ ಬೀಗ ಹಾಕೊಂಡ್ ಬರೋದೊಂದ್ ಸ್ವಲ್ಪ ತಡ ಆಯ್ತು. ಇವಳು ರೋಡ್ನಾಗೆ ನಿಂತವಳೆ, ಎಮ್ಮೆಗಳು ಬಂದ್ವಂತೆ, ನೇತ್ರ ಮಾವನ್ ಎಮ್ಮೆ ಹೊಡ್ಕೊಂಡು ಹೋಯ್ತು. ಅಯ್ಯಪ್ಪ ಆ ಎಮ್ಮೆ ಮುಂಚೆ ಹೊಡ್ಕೊಂಡು ಹೋಗೈತೆ, ಆ ಎಮ್ಮೆ ಕರ ಇದ್ದಿದ್ದು ಹಿಂದ ಬತ್ತಿತ್ತಂತೆ. ಏ ಸೈಡಿಗೆ ಹೋಗಕ್ಕಾಗಲ್ವೇ ಅಂತ ಅಯ್ಯಪ್ಪ ಬೈದ್ನಂತೆ. ಅದಕ್ಕೆ ನಾನು ಸೈಡಿಗೆ ಹೋಗಲ್ಲ, ಇಲ್ಲೇ ನಿಂತ್ಕೊಂಬದು, ನೀನು ಅತ್ಲ ಹೊಡ್ಕೊಂಡು ಹೋಗು, ಇಲ್ಲೇ ಜಾಗ ಇರೋದು ಅಂತ ಇವಳು ಬಾಯ್ ಮಾಡವಳೆ. ಅಯ್ಯಪ್ಪ ನನಗೇನಂತೆ ಅಂತೇಳಿ ಸುಮ್ಮನೆ ನಡ್ಕೊಂಡು ಹೋಗೈತೆ ಅಯ್ಯಪ್ಪ, ಹಿಂದೆ ಕರ ಬತ್ತೈತೆ ಅಂತ ಅಯ್ಯಪ್ಪ ಹೇಳಿಲ್ಲ. ಅದು ಇದು ಇವಳು ರೋಡ್ನಾಗ ನಿಂತ್ಕೊಂಡು ಇತ್ಲಾಗ ನೋಡ್ಕೊಂಡು ನಿಂತಿದ್ಲ, ಹಿಂದೆ ಆಸೆ ಬಂದು ಗುದ್ದು ಬಿಟ್ಟೈತಿ. ಹಾ ಅದಕ್ಕೆ ಗುದ್ದಿದ ತಕ್ಷಣ ದಪ್ಪ ಮಂಗ್ ಕೆಳಗ್ ಬಿದ್ದು ಅಯ್ಯೋ ಅಪ್ಪ ಅಂತನ ಬಡ್ಕೊಂತಿದ್ಲು.
ಸೊಂಟ ನೋವು ಅಂತಾನ ನಾನ್ ಬಂದು ತಿರ್ಗಾ ಎತ್ತಿ ಕರ್ಕೊಂಬಂದೆ ಇಲ್ಲಿಗೆ. ಹಾ, ಸೊಂಟ ಹಿಡ್ಕೊಂಡಂಗಾಗೈತಂತೆ, ಈ ಸರಿಯಾಗಿ ನಿಂತ್ಕೊಂಬಕ್ಕೂ ಆಗ್ತಿಲ್ಲ ಅಂತಂದ್ಲು. ಅದಕ್ಕೆ ನಾನೇ ಕೈ ಹಿಡ್ಕೊಂಡು ಇಲ್ಲಿಗಾನ ಕರ್ಕೊಂಬಂದೆ ಕಣಕ್ಕ. ಅಯ್ಯೋ ಪಾಪ, ಅಯ್ಯೋ ಅಂತ ಇದ್ದಾಳೆ ಗೌರಿ. ಹೌದಾ? ಅಯ್ಯೋ ರಾಮ, ದಾರಿ ನಿಂತ್ಕೊಂಬಕ್ಕೆ ನಿನ್ ಗೊತ್ತಾಗಲ್ವೇನೆ? ಎಮ್ಮೆ ದನಗಳು ಅವು ಇವು ಬತ್ತಿರ್ತವೆ ಅಂತಾರ. ಎಲ್ಲ ನಾವು ಹೋಗಿ ಮಗ್ಲಾಗ ನಿಂತ್ಕೋಬೇಕು, ಬದಿ ಮಗ್ಲಾಗೆ ರಸ್ತೆ ಮಗ್ಲಾಗೆ ಎಲ್ಲ ನಾನು. ಅದ್ ಬಿಟ್ಬಿಟ್ಟು ನೋಡೋ ರೋಡ್ನಾಗ ನಿಂತ್ಕೊಂಡ್ರೆ ಇನ್ನೇನಾಗುತ್ತೆ? ಎಮ್ಮೆ ದನಗಳು ಓಡಾಡೋ ಜಾಗದಾಗ ನಿಂತ್ಕೊಂಡ್ರೆ ಬುದ್ಧಿ ಐತ್ ಬಂದು. ಅಷ್ಟುನು ನಿನಗೆ ಬುದ್ಧಿ ಇಲ್ವೇನೆ ಗೌರಿ? ಹಾ, ನೋಡು ಇಲ್ಲಿ ಸೊಂಟ ಮುರ್ಕೊಂಡ್ ಬಂದು ಕುಕ್ಕಣ ಇದೆಯಾ. ಅಯ್ಯೋ, ನಾನ್ ನೋಡಿದ್ರೆ ಸೊಂಟ ಮುರ್ಕೊಂಡಿಲ್ಲಿ ಬಿದ್ದಿದ್ದೀನಿ. ನಮ್ಮತ್ತೆ ನನ್ನೇ ಬೈತೈತಿ. ಅತ್ತೆ ಏನತ್ತೆ ಇದು? ಅಲ್ಲ, ಸೊಂಟ ಮುರ್ಕೊಂಡಿದೀನಿ, ಆ ಎಮ್ಮೆ ಗುದ್ದಿ ಅಂತದ್ರಾಗೆ ಆ ಎಮ್ಮಿಗೆ ಬೈಯೋದ್ ಬಿಟ್ಟು ನನಗ್ ಬೈತಾ ಇದೆಯಲ್ಲ ಅತ್ತೆ. ಹಾ ಹೇಳು, ಆ ನಿಟ್ಟಿಲ್ವೇ ಅವಕ್ಕೆ ಎಮ್ಮೆಗಳಿಗೆ? ಎಮ್ಮೆ ಹೊಡ್ಕೊಂಬರೋರ್ಗಾದ್ರೂ ನಿಟ್ಟು ಬೇಡ್ವೆ? ಹಾ, ಅಯ್ಯಪ್ಪ ನೋಡು, ದಾರೆಗೆ ಹೊಡ್ಕೊಂಬಂದು ನನಗೆ ಗುದ್ಸಿ ಸೊಂಟ ಮುರ್ದಾಕಿದ್ದ. ಹೋಗಿ ಮಕ್ಕುಗ್ ಬಾ ಹೇಳ್ತೀನಿ, ಅವ್ರ ಮಾವನಿಗೂ ಅವ್ರ ಅತ್ತಿಗೆ ಹೇಳಬಾ, ನೇತ್ರ ಅತ್ತಿಗೆ. ನಿಮ್ಮ ಅಯ್ಯಪ್ಪ ಹಿಂಗ್ ಮಾಡೈತೆ, ಎಮ್ಮೆ ಹೊಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಸಸಿಗೆ ಸೊಂಟ ಮುರ್ದಾಕೈತೆ, ಬಂದು ಆಸ್ಪತ್ರೆ ಕರ್ಕೊಂಡು ಹೋಗಿ ಸರ್ ಮಾಡ್ಸ್ಕೊಂಬರ್ರಿ ಅಂತನ ಹೇಳ್ ಬರಕ್ ಹೋಗಿ. ಹಾ ಅಮ್ಮ, ಅಯ್ಯೋ <laughs> ಅಯ್ಯೋ. ಏ ಗೌರಿ, ನಿನ್ನೇನ್ ಬುದ್ಧಿವಂತಿ ಅನ್ಬೇಕೋ ಏನ್ ದಡ್ಡಿ ಅನ್ಬೇಕೋ? ಹಾ, ಯಾಕತ್ತೆ ಯಾಕೆ ಹಿಂಗ್ ಬೈತಾ ಇದೀರಾ, ಯಾಕೆ ನಗ್ತಾ ಇದೀರಾ? ಹಾ, ನಾನು ಈ ಪರಿಸ್ಥಿತಿ ನೋಡಿ ನಿನಗೆ ನಗು ಬತ್ತೈತೇನತ್ತೆ? ಅಲ್ಲ, ನಾನು ಹೇಳೋದಾಗೆ ಏನೈತೆ ಅಂತದ್ ನಗು ಅಂತದ್ದು? ಹಾ, ನಿನ್ಗೊಂದಿಷ್ಟು ಅರ್ಥ ಆಗಲ್ಲ ಬಿಡು. ನೀನ್ ಚೆನ್ನಾಗಿಲ್ದೇ ಇದ್ದಾಗ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ, ನೀನ್ ನೋಡಿದ್ರೆ ಈಗ ನನಗೆ ಬುದ್ಧಿ ಐತಾ ಇಲ್ವಾ ಅಂತ ಹೇಳ್ತಾ ಇದೀಯಾ? ಹಾ, ಬುದ್ಧಿ ಇರೋದಕ್ಕೆ ಮತ್ತೀಗ ನಾನು ಇಷ್ಟೆಲ್ಲ ಮಾಡಿದ್ದು ಈ ಮನೆಗೋಸ್ಕರ. ನಮ್ಮ ಮದ್ವೆ ಆಗಿ ಬಂದಾಗಿಂದನ ಎಷ್ಟು ಕಷ್ಟಪಟ್ಟು ಎಲ್ಲ ಕೆಲಸನೂ ಮಾಡಿದೀನಿ ಹೇಳು. ಹಾ, ನೀನ್ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೀನಿ. ಹಾ, ಮತ್ತಿನ್ನೇನ್ ಹೇಳ್ಬೇಕು ಹೇಳು? ಹೋಗಿ ಎಮ್ಮಿಗೆ ಬೈದ್ ಬಾ ಅಂತ ಹೇಳ್ತಾ ಇದೆಯಲ್ಲ, ಎಮ್ಮಿಗೆ ಯಾರಾದ್ರೂ ಬೈಯಕ್ಕಾಗುತ್ತಾ? ಹಾ, ನಿನಗಿರ್ಬೇಕಾಗಿತ್ತು ನಿಟ್ಟು, ದಾರೆ ನಿಂತ್ಕೋಬಾರ್ದು ಎಮ್ಮೆಗಳು ಬರ್ತವೆ ಅಂತನ ನಿನಗೆ ಒಂದಿಟ್ಟು ಗೊತ್ತಾಗ್ಲಿಲ್ವೇ? ಹಾ, ನೀನು ದಾರೆ ನಿಂತ್ಕೊಂಡಿದ್ಕೆ ತಾನೇ ಎಮ್ಮೆ ಗುದ್ಕೊಂಡೋಗಿದ್ದೆ ನಿನ್ನೆ ಎಮ್ಮೆ ಕರ. ಹಾ, ನೀನ್ ಎಲ್ಲಾದ್ರೂ ಮಗ್ಳಾಗ್ ನಿಂತ್ಕೊಂಡಿದ್ರೆ ನಿನ್ ಯಾಕೆ ಗುದ್ದವು ಹೇಳು ಅವು ಎಮ್ಮೆ? ಹಾ, ಮೂಕ್ ಪ್ರಾಣಿಗಳು, ಅವಕ್ಕೆ ಏನ್ ಗೊತ್ತಾಗುತ್ತೆ? ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಬರ್ತವೆ, ಅದ್ರಾಗೂ ಎಮ್ಮೆಗಳು. ಹಾ ಹಾ, ಏನನ ಕಂಬ್ ಗಿಂಬ್ ಬಿದ್ದು ನಿನ್ಗೇನ ಚುಚ್ಚು ಗಿಚ್ಚಿದ್ರೆ ಏನ್ ಗತಿ? ಬರೇ ಇದ್ರಾಗ ಅಣಿಯಕ್ ಬುದ್ಧಿ ಐತಿ, ಏನನ ಸಣಕರ ಆಗಕ್ಕೆ ಬುದ್ಧಿ ಐತಿ. ಎಮ್ಮೆಗಳು ಯಾವನ ಕೊಂಬಿರವಾಗಿ ಕೊಂಬ್ನಾಗ ಏನಾನ ಇಟ್ಕೊಂಡಿದ್ರೆ? ಹಾ,
ಅಮ್ಮ ಅಮ್ಮ, ಏನಾಯ್ತಮ್ಮ ಗೌರಿಗೆ? ಯಾಕೆ ಯಾಕೆ ಏನಾಯ್ತು? ಯಾಕೆ ಹಿಂಗ್ ಮನಿಕೊಂಡವಳೆ ಗೌರಿ? ಗೌರಿ!
ನಿನ್ ಹೆಂಡ್ತಿ ಎಮ್ಮೆ ಕುಟೆ ಗುದ್ದಿಸ್ಕೊಂಡು ಸಣ್ಣ ಮುರ್ಕೊಂಡು ಮನೆ ಕಂಡವಳೆ. ಹಾ ನೋಡಪ್ಪ, ಅಷ್ಟು ಬುದ್ಧಿ ಬೇಡ್ವಿ? ಎಲ್ಲ ನನ್ನ ಮಗ್ಳಾಗ್ ನಿಂತ್ಕೊಂತಾರೆ, ರಸ್ತೆಗೆ ನಿಂತ್ಕೊಂಡ್ರೆ ಎಮ್ಮೆ ದನಗಳು ಬರ್ತವೆ ಎಂಬುದು ಅಷ್ಟು ಗೊತ್ತಾಗಲ್ವೇ? ಹೋಗಿ ಎಮ್ಮಿಗೆ ಬೈದ್ ಬಾ ಅಂತ ಹೇಳ್ತಾಳೆ. ಹಾ ನೋಡು ಎಷ್ಟು ಬುದ್ಧಿವಂತೆ ಅಂತಾನೆ. ಅಯ್ಯೋ ಅತ್ತೆ, ನಾನೇನು ಎಮ್ಮಿಗೆ ಬೈಯಿ ಅನ್ಲಿಲ್ಲ, ಎಮ್ಮೆ ಹೊಡ್ಕೊಂಡು ಹೋದಾರ್ನು ಬೈಯಿ ಅಂತ ಹೇಳಿದ್ರೆ ನೀನೊಬ್ಳು. ಹಾ ಹಾ ರೀ, ನನಗೆ ಸೊಂಟ ಹಿಡ್ಕೊಂಡಂಗಾಯ್ತ್ರಿ ಅಮ್ಮ, ನೋವು ಅಪ್ಪ.
ಗೌರಿ, ಗೌರಿ, ಏನೂ ಆಗಲ್ಲ, ಸುಮ್ಮನಿರು. ಪಂಡಿತ್ರನ್ನ ಕರ್ಕೊಂಬತ್ತೀನಿ. ಅವರು ಏನಾನ ಎಣ್ಣೆ ತಗೊಂಬಂದು ನೀವ್ತಾರೆ, ಸರಿಯಾಗುತ್ತೆ. ಯೋಚನೆ ಮಾಡಬೇಡ, ಸುಮ್ಮನಿರು. ನಾನು ಹೋಗಿ ಕರ್ಕೊಂಬತ್ತೀನಿ. ಅಯ್ಯೋ, ಜಾಸ್ತಿ ಪೆಟ್ಟಾಯ್ತಾ?
ಹೌದು ರೀ, ತುಂಬಾ ನೋಯ್ತೈತೆ ಸೊಂಟ. ಅಪ್ಪ, ಎದ್ದಳಕ್ಕೂ ಆಗ್ಲಿಲ್ಲ. ಹೆಂಗೋ ಕಷ್ಟಪಟ್ಟು ಸಾವಿತ್ರಕ್ಕ ಎತ್ತಿ ಇಲ್ಗಾನ ಕರ್ಕೊಂಬಂತು. ನೆಟ್ಟಗೆ ನಿಂತ್ಕೊಂಬಕ್ಕೂ ಆಗ್ತಿಲ್ಲ ನನಗೆ, ಬಕ್ಕೊಂಡೆ ನಡ್ಕೊಂಬಂದೆ ನಿಧಾನಕ್ಕೆ. ಅಯ್ಯಪ್ಪ, ಅಯ್ಯೋ ಅಮ್ಮ, ತುಂಬಾ ನೋವು ಕಣ್ರಿ. ಅಯ್ಯೋ, ಬೇಗ ಹೋಗ್ರಿ, ಕರ್ಕೊಂಬನ್ರಿ ಅಮ್ಮ.
ಆಯ್ತಾಯ್ತು, ಕರ್ಕೊಂಬತ್ತೀನಿ. ಏನು ಯೋಚನೆ ಮಾಡಬೇಡ, ಸುಮ್ಮನಿರು. ಹಾಂ, ನೀರ್ಗಿರಿ ನಾನು ಕುಡಿಯಂಗಿದ್ರೆ ಕುಡಿ. ನಾನು ಹೋಗಿ ಪಂಡಿತ್ರನ್ನ ಇಲ್ಲಿಗೆ ಕರ್ಕೊಂಬತ್ತೀನಿ. ಇಲ್ಲಾಂದ್ರೆ ಬತ್ತೀಯನ ಅಲ್ಗ ನಾನು ಅವ್ರ ಮಂತಕನ ಹೋಗೋಣ ನಡಿಯಕ್ಕಾದ್ರೆ.
ಅಯ್ಯೋ ರೀ, ಈಗಿನ ನನಗೆ ಎದ್ದಳಕ್ಕೂ ಆಗ್ತಿಲ್ಲ. ಸೊಂಟ ಹಿಡ್ಕೊಳಕ್ ಬಕ್ಕೊಂಡೆ ಕಷ್ಟಪಟ್ಟು ನಡ್ಕೊಂಬಂದೆ ಅಂತ ಹೇಳ್ತಾ ಇದೀನಿ. ತಿರ್ಗಾ ಅಲ್ಲಿಗೆ ಹೋಗೋಣ ಬಾ ಅಂತ ಕರಿತಾ ಇದೀರಲ್ಲ, ನಿಮ್ಗೆ ಗೊತ್ತಾಗಲ್ವಾ ನಿಮ್ಗೆ? ಹೋಗ್ರಿ, ಇಲ್ಲಿಗೆ ಕರ್ಕೊ ಬರೋಗ್ರಿ.
ಆಯ್ತಾಯ್ತು, ಕರ್ಕೊಬತ್ತೀನಿ. ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಹಾಂ ಅಮ್ಮ, ನಾನು ಹೋಗಿ ಪಂಡಿತ್ರನ್ನ ಕರ್ಕೊಬತ್ತೀನಿ. ನೀ ನಂಗೆ ನೋಡ್ತಾ ಇರು. ಹ್ಞೂ, ಯಾತನ ಬಿಸಿನೀರಿನ ಶಾಖನೋ ಏನಾನ ಕೊಡು, ಸೊಂಟಕ್ಕೆ ನೋವು ಕಡಿಮೆ ಆಗುತ್ತೆ.
ಆಯ್ತಪ್ಪ, ನಾನು ನೋಡ್ಕೊಂತೀನಿ, ನೀನು ಹೋಗಿ ಕರ್ಕೊಂಬರಕ್ ಹೋಗಿ. ಹಾ ಗೌರಿ, ಗೌರಮ್ಮ, ಬಿಸಿನೀರ್ ಶಾಖ ಕೊಡ ನನ್ನಮ್ಮ. ಒಂದಿಷ್ಟು ಬಿಸಿನೀರ್ ಕಾಯ್ಕೊಂಬಂದು ಬಟ್ಟೆ ಎದ್ದಿ ಒಂದಿಷ್ಟು ಸೊಂಟಕ್ಕೆ ಹಿಂಗೆ ಒತ್ತಾನ. ಹಾ, ಒಂದಿಷ್ಟು ನೋವೇನ ಕಮ್ಮಿ ಆಗುತ್ತೇನೋ. ಎಲ್ಲಿ ನೋಯ್ತಿರೋದು? ಸೊಂಟತ್ತಾಗ ಅಥವಾ ಏನ್ ಬೆನ್ನಾಗ ನೋವಾಗಿರೋದು? ಸೊಂಟತ್ತಾಗೆ ಕಾಣತ್ತೆ, ಸೊಂಟತ್ತಾಗೇನೆ. ಯಪ್ಪ, ಬಿದ್ದಿದ್ದಕ್ಕೆ ಮೂಳೆ ಎಲ್ಲಿ ಮುರಿದೈತೋ ಅಂತ ಭಯವಾದಂಗ ಆಗ್ತೈತಿ, ನೋಯ್ತೈತಿ ಅಮ್ಮ. ಅಯ್ಯೋ ಗೌರಿ, ಏನು ಆಗಿಲ್ಲ. ನಿನ್ ಗಂಡ ಪಂಡಿತರನ್ನ ಕರ್ಕೊಬರಕ್ ಹೋಗ್ತಾರೆ. ಅವರು ಪಂಡಿತರು ಏನಾನ ಎಣ್ಣೆ ಗಿಣ್ಣೆ ತಂದು ಔಷಧಿ ಹಚ್ತಾರೆ, ಕಮ್ಮಿ ಆಗುತ್ತೆ ನೋವು. ಸುಮ್ಮನಿರು, ಹಾ, ಸಮಾಧಾನ ಮಾಡ್ಕೊ. ಆ ಶಂಕರಜ್ಜ ಅಯ್ಯೋ ನಿಟ್ಕೆಟ್ಟಾನು. ಎರಡು ಎಮ್ಮೆನೋ ಎಮ್ಮೆ ಕರನು ಜೊತೆಗೆ ಹೊಡ್ಕೊಂಡು ಹೋಗ್ತಾನೆ. ಹಾ, ಹಿಂದೊಂದು ಮುಂದೊಂದು ಹೊಡ್ಕೊ ಬರ್ತಾನೆ. ನಾನೆಲ್ಲ ಆ ಎಮ್ಮೆ ಕರನ ಎಲ್ಲನ ಮಂತಾಗೆ ಕಟ್ಟಕ್ ಬಂದಿತ್ತು ಏನೋ ಅವಜ್ಜ ಅಂತಾನ. ಸುಮ್ಮನೆ ನಾನು ನಿಂತ್ಕೊಂಡು ನೋಡ್ತಿದ್ದೆ. ಅದು ಬಂದು ಹಿಂದ್ ಬಂದು ಗುದ್ದು ಬಿಡ್ತಲ್ಲಪ್ಪ. ಅಯ್ಯಪ್ಪ, ಮನೆಯಾಳ ಎಮ್ಮೆ ಥೂ, ಇಟ್ಟಿರಲ್ಲ ಅವಕ್ಕೆ. ಮನುಷ್ಯ ಇದಾರಲ್ಲ ಯಾರನ ಹೋಗ್ಬೇಕಾ ಕಡಿಕೆ ಎಂಬುದು ಗೊತ್ತಾಗಲ್ಲ ಅವಕ್ಕೆ. ಅಯ್ಯೋ, ತಿರ್ಗಾ ದಡ್ಡಿ ತರ ಮಾತಾಡ್ತೀಯೇನೆ. ಅವೇನ್ ಮನುಷ್ಯ ಬುದ್ಧಿ ಐತಿ ಅವಕ್ಕೆ? ಯಾರೋ ನಿಂತೇವ್ರಪ್ಪ, ಆ ಕಡೆಯಿಂದ ಹೋಗ್ಬೇಕು, ಬೈತಾರ ಅವರು ಅಂತ ಅವಕ್ಕೇನ್ ಗೊತ್ತಾಗುತ್ತೆ? ಎಮ್ಮೆಗಳಿಗೂ ದನಗಳಿಗೂ ಮೂಕ್ ಪ್ರಾಣಿಗಳಿಗೆ. ಸುಮ್ಮನ ಮನಿಕೆ ಬಿಸಿನೀರ್ ತಂಬತ್ತೀನಿ. ಬಿಸಿನೀರ್ ಶಾಖ ಕೊಟ್ರೆ ಒಂದ್ ಸ್ವಲ್ಪ ನೋವು ಏನಾನ ಕಮ್ಮಿ ಆಗುತ್ತೆ ಏನೋ ನೋಡೋಣ. ಹಾ ಸಾವಿತ್ರಿ, ಸ್ವಲ್ಪ ಹೊತ್ತು ಇಲ್ಲೇ ಕುಕ್ಕಳೆ, ಬಿಸಿನೀರ್ ಕಾಸ್ಕೊ ಬರ್ತೀನಿ ಒಂದ್ ದಿವಸ. ಹ್ಞೂ ಸರಿ ಆಯ್ತಕ್ಕ, ಹೋಗು ಜಲ್ ಕಾಸ್ಕೊಂಬ. ನಾನು ಇಲ್ಲೇ ಕುಕ್ಕೊಂಡಿರ್ತೀನಿ, ನಾನು ಹೋಗ್ಬೇಕು. ನಾನು ಇವಳ ಜೊತೆಗೆ ಸೊಪ್ಪು ಕಿತ್ಕೊಂಬಂದು ಸಾರು ಮಾಡೋಣ ಅನ್ಕಂಡೆ, ಇವಳು ನೋಡಿದ್ರೆ ಹಿಂಗಾಯ್ತು. ಯಾವ್ದಾನ ಬೇರೆ ಸಾರು ಮಾಡಬೇಕು. ಜಲ್ ಕಾಸ್ಕೆ ಬರಕ್ ಹೋಗಿ, ಇಲ್ಲೇ ಕುಕ್ಕೊಂಡಿರ್ತೀನಿ ಒಂದ್ ಹೊತ್ತು. ಆ ಜಿಲೇಬಿ, ಆ ಶಿವ ಎಲ್ಲರೂ ಎಲ್ಲೋ ಶಾಪ ಹಾಕ್ಯವ್ರಿ. ನನಗೇನ ಆಗ್ಲಿ ಸೊಂಟ ಮುರಿಲಿ ಅಂತನ, ಅದಕ್ಕೆ ಹಿಂಗಾಯ್ತೋ ಏನ್ ಸುಡ್ಗಾಡು. ಹಾ ಅಯ್ಯೋ, ಇದ್ರು ಇರ್ಬೋದಮ್ಮ. ಹಾ, ನಿನ್ ಕಂಡ್ರೆ ಮೊದ್ಲೇ ಆಗಲ್ಲ ಜಿಲೇಬಿಗೂ, ನಿನ್ನ ಹಳೆ ಗಂಡಗೂ, ಆ ಸೀತನಿಗೂ, ಆ ಎಮ್ಮಗೂ, ಸಿದ್ದಜ್ಜಿಗೂ ಎಲ್ಲಾರ್ಗು. ಏನೋ ಅವ್ರ ಶಾಪನೇ ಏನೋ. ಹೋಗ್ಲಿ ಬಿಡು, ಮಾತಾಡಿ ಯಾಕೆ ಸುಸ್ತು ಮಾಡ್ಕೊಂತೀಯ? ಸುಮ್ಮನಿರು, ಮಾತಾಡ್ಬೇಡ. ಅಮ್ಮ ನೋವು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.